ಯಾರನ್ನ?
ನೀವು ಮುಂದೋಗ್ರಿ.
ಇವನ್ ಕಳ್ಸಿದ್ದು.
ಯಾರು? నేను చెప్తాను ಅವ್ನು ಕಳಿಸಿದ್ದೀನಿ.
ಆ ಕಡೆ ಅಗಲ ಐತೆ.
ಹ್ಞೂ, ಯಾರು
ನಾವೇ ಹಾಕಿದಣ.
ಏನು?
ಒಳ್ಳೆ ದನ ಇಟ್ಕೊಂಡವ್ರಲ್ಲ ನನ್ನ ಚಪ್ಪಲಿ ತುಂಬ ಎತ್ತು ಇಲ್ಲ ಪಾಪ ಒಂದೇ.
ನಾವು ಅವತ್ತಿಂದ ಒಂದು
ಇದ್ರೆ 6 ಲಕ್ಷನೇ ಮಾಡೇನು, ಘಾಟಿ ಮುಗ್ದೋಯ್ತು. ಹಾಂ, ಈಗೇನಿದ್ರು ಸಪ್ಲಂ ಪರಿಸ್ಥಿತಿ. ಅವರು ತಗೊಂಡೋಗಿ ಒಂದು ಮೆರವಣಿಗೆ ಮಾಡ್ಕೊಂಡು ಅವರು ಏನೋ ಯಾರು ಕೊಟ್ಕೊಂಡು.
ಏನಿಲ್ಲ, ಒಂದು 10,000 ಕಮ್ಮಿ ಕೊಡೋಗು.
ಇಲ್ಲ ಹೇಳಪ್ಪ, ಯಾವಾಗ ಹಂಗಲ್ಲ, 10,000 5,000 ಅಲ್ಲ ಬೇಡ, ನಾವೇ ಹೇಳ್ಬಿಟ್ಟು ಒಂದೊಂದ್ರ ಲಾಭ ಬರ್ತವೆ, ಒಂದೊಂದ್ರ ಗಂಟೆ ಆಗ್ತವೆ, ಒಂದರ ಲಾಸ್ ಆಗ್ತವೆ, ಏನು ಮಾಡೋಕ್ಕಾಗಲ್ಲ. ವ್ಯಾಪಾರ ಬಿಸ್ನೆಸ್ ಎತ್ತುಗಳಪ್ಪ. ಹೇಳಿ, 1 ರೂಪಾಯಿ ಕೊಡ್ರ, ಯಾರ ಹತ್ರ ಐತಾ?
ಇಲ್ಲ, ಐತೆ ಕಣ,
ಅಲ್ಲಿಂದ ಅಲ್ಲೇ ಐತಲ್ಲ, ಕೊಡ್ರಿ.
ಬಿಸಿ ನೀರಿದ್ರೆ ಒಂದು ಗ್ಲಾಸ್ ಕೊಟ್ಬಿಡೋಣ.
ಹೇಳೇನಪ್ಪ?
ಬಿಸಿನೀರು ಅವ್ರು ಕೊಡು.
ಅಲ್ಲ, ಅವ್ರು ಕೊಡ್ಲಿ ಬೇಡ, ಲಿಕ್ವಿಡ್ ಬೇಕಾ?
ಕುಡಿಯೋಕೆ ಲಿಕ್ವಿಡು, ನೀನು ಆ ಲಿಕ್ವಿಡ್ ಬೇಕಾದವ್ರು ಕುಡ್ಕೊತಾರೆ. ನೀನು ಬಿಸಿನೀರು ಒಂದು ಗ್ಲಾಸ್ ಬಿಸಿನೀರು ತಂದು ಕೊಡು. ಏನಪ್ಪ ಹೇಳೇನಪ್ಪ?
ಹೇಳು ನಾಗಶಿವಣ್ಣ, ನಿನ್ ಗೊತ್ತಿದ್ದೇನಿಲ್ಲ
ಬೆಚ್ಚಗನೆ ಕೊಡಕ ಸ್ವಲ್ಪ ಬಿಸಿ ಇರ್ಲಿ.
ಬಿಸಿ ಇರ್ಲಮ್ಮ ಚೆನ್ನಾಗಿ. ಹೇಳೇನಪ್ಪ?
ಹೇಳಣ್ಣ, ಹೇಳು.
ಆಮೇಲೆ ಜಾಸ್ತಿನೋ ಕಡಿಮೆನೋ ನಾವೇನು ಕಂಡಿರೋರಲ್ಲ, ಹೇಳ್ಬಿಡ್ತೀವಿ.
ನಿಜ.
ಅಲ್ಲಿ ಆಗಿರೋದು ಹೋಗಿರೋದೆಲ್ಲ ನನಗೆ ಗೊತ್ತಿರೋ ವಿಚಾರನೇ.
ಎಲ್ಲ ನಾಗಶಿವಣ್ಣ ಗೊತ್ತಣ್ಣ.
ಲಾಭನೋ ನಷ್ಟನೋ,
ನೋಡೋಣ.
ಹ್ಞೂ, ಲಾಭನೋ ನಷ್ಟನೋ ಹೇಳ್ಬೇಕು, ಹೇಳ್ತೀನಿ.
ಹ್ಞೂ
ಇವತ್ತು ಸ್ನೇಹಿತರು ನೀವಿಬ್ಬರೂ, ಇವತ್ತು ಹೊಸ ಪರಿಚಯ.
ಹ್ಞೂ ಅಣ್ಣ, ಉಳ್ಕೊಂಬಿಡ್ಲಿ.
ಹಾಂ ಹಾಂ, ಉಳ್ಕೊಂಡ್ಲಿ, ವಿಶ್ವಾಸ ಹಿಂಗೆ ಬೆಳ್ಕೊಂಡು ಹೋಗಲಿ.
ನಿಜ ನಿಜ ಅಣ್ಣ. ಅಣ್ಣ, ಇವಾಗ ನೀನು ನೋಡ್ದಂಗೆ ಅವತ್ತಿಂದ ವ್ಯವಹಾರ ಮಾಡ್ತಿದ್ವಿ ನಾವು, ಯಾರನ್ನ ಕಳ್ಕೊಂಡಿದ್ರಣ್ಣ?
ಇಲ್ಲ ಇಲ್ಲ, ಬೇಡ ಬೇಡ.
ಅವ್ರಾಗ ಅವ್ರು ತೊರ್ಕೊಂತಾರೆ. ಯಾಕಂದ್ರೆ ಈ ಕಮ್ಮಿ ಮಾತುಗಳು ಮಾತಾಡ್ಕೊಂಡು ಏನನ್ನ ಹೇಳೋದು, ವಿಶ್ವಾಸ ಒಂದ್ಸಲಿ ನಾವು ಮಾಡಿದ್ಮೇಲೆ ಇವಾಗ ನಮ್ಮ ಪೈಲ್ಮಾನಪ್ಪನ ಚಪ್ರಕ್ಕೆ ಬಂದರೆ ದನ ಕಟ್ದಿರೇ ಇರೋರ್ ಕಡೆ ದನ ಕಟ್ಸವ್ರೆ, ಅವ್ರ ಗಡಿನಾಗ ಬೆಳೆದವ್ರು ಇವರೆಲ್ಲ.
ನಾನು ರಿಯಲ್ ಎಸ್ಟೇಟ್ ಕೊಟ್ಟೋಗಿದ್ದೆ, ನಾನು ರಿಯಲ್ ಎಸ್ಟೇಟ್ ಕೊಟ್ಟೋಗ್ಬಿಟ್ಟಿದ್ದೆ.
ಇವತ್ತು
ಬಿಡಲ್ಲ ನನ್ನ ನಮ್ಮ ಗುರುಗಳು, ಇಲ್ಲ ನೀನು ಬೇಕು ಬಾಪ ಅಂತ.
ಇವತ್ತು ಇವಾಗ ನಮಗೂ ಎತ್ ಕೊಡ್ಸೋರು ಬೇಜಾನ್ ಜನ ಅವ್ರೆ. ಏನಕ್ಕೆ ನಾವು ಆ ಯಪ್ಪನಿಗೆ ಮರ್ಯಾದೆ ಕೊಡೋದಂದ್ರೆ ಆ ಯಪ್ಪನಾದ್ಮೇಲೆ ಈತನೆ ಅಂತ.
ಆಮೇಲೆ ಕೆಲವು ಕಡೆಯಲ್ಲಿ ಎತ್ತು ವ್ಯಾಪಾರ ಮಾಡೋ ಕಾರ ಬೀಗ ಹಾಕ್ಬಿಟ್ಟು ಕಾರ ಲಾಕ್ ಮಾಡ್ಬಿಟ್ಟು ಹೋಗಿ ನಾವು ವ್ಯಾಪಾರ ಮುಗಿಸ್ಕೊಂಬಂದಿದ್ದೀವಿ. ಏನರ ನನ್ನ ಮಕ್ಕಳು ಅವ್ರು ಗೊತ್ತಲು ಕಿತ್ತಾಕ್ಬಿಟ್ರಲ್ಲ, ಅವ್ರ ಗಂಟ ಕಳೆದು ಬಿಟ್ರಲ್ಲ ಹೋಗಿ ಅಂತ ಬೈಯೋನು. ಅಂಥ ದಿಮಾಕು, ಅಂಥ ಕದರ್ರು, ಅಂಥ ಕೆಚ್ಚು ಅದಕ್ಕಿಂತ ಎತ್ತು ಬೇಕು ಅಂದ್ರೆ ಅಂಥ ಎತ್ತು ಬೇಕೇ ಬೇಕು.
ಹೌದು, ಅವ್ರು ಕಳ್ದಿರೋ ಸಂಪಾದನೆ ಮಾಡಿದ್ರೆ ಆ ಕಾಲದಾಗ ಎಷ್ಟೋ ಇರ್ತದೆ. ಹಾಂ, ಏನಣ್ಣ
ಹೌದು ಸರಿ, ಹೇಳೇನಪ್ಪ?
ನೋಡ ಜಾಸ್ತಿ
5,05,000 ಮಾಡ್ಕೋ, ಜಾಸ್ತಿನೋ ಕಡಿಮೆ.
ಆಗಲ್ಲ ಬಿಡೋಣ.
ವ್ಯಾಪಾರ.
ತಿನ್ನೋದು.
ಸೆಂಟ್ರಿಗೆ ಬಾ ರಜಾ.
ನೀನು ಸೆಂಟ್ರ್ ಬೇಡ, ಇಲ್ಲಿ ಬೇಡ, ಎತ್ತು ಸೆಂಟ್ರ್ ನಿಂತ್ಕೊಂಡು ನಿಂತ್ಕೊಂಡು. ಈ ಸಲ ನಮ್ಮ ಸಪ್ಲಾಂ ಜಾತ್ರೆಗ ಎರಡಲ್ಲು ಬಿರೆ ಎರಡಲ್ಲು ಓರಿಗಳಲ್ಲಿ ಐದು ಜೋಡಿನಲ್ಲಿ ಇವೊಂದು ಜೋಡಿ ಯಡೂರು ನಾರಾಯಣ ಸಾಮಣ್ಣವ್ರು ಕೊಡ್ಸಿರೋದು, ಯಡೂರು ರಾಜಣ್ಣವ್ರ ಹತ್ರ. ಆಮೇಲೆ ಭಾಳ ಪ್ರೀತಿ ಪಟ್ಟು ನಮ್ಗೆ ಗೌರವ ಕೊಟ್ಟು ಓರಿ ಕೊಟ್ಟವ್ರೆ. 5,05,000 ರೂಪಾಯಿ ಎರಡೆರಡಲ್ಲಿ ಓರಿಗಳು. ಅಣ್ಣ, ಓರಿಗಳು ಕೊಟ್ಟಿದ್ದಕ್ಕೆ ತುಂಬ ಖುಷಿ ಆಯಿತು. ನಿಮ್ಮ ನಮ್ಮ ಬಾಂಧವ್ಯ ಹಿಂಗೆ ಇರಲಿ. ನಮ್ಮ ಸಪ್ಲಾಮ್ಗೆ ಬಂದು ನಿಮ್ಗೆ ಯಾವ ಓರಿ ಬೇಕು ಆ ಓರಿ ನೀವು ಕೋರಿ ದೋರಿ. ಇವಾಗ ನಮ್ಗೆ ನೀವೇನು ಕೊಟ್ರಿ, ನಿಮ್ಗೆ ನಾವು ಹಂಗೆ ಕೊಡ್ತೀರಿ. ವಿಶ್ವಾಸ ಹಿಂಗೆ ಉಳ್ಕೊಂಡ್ಲಿ. ಆಮೇಲೆ ನಮ್ಮ ರೇಸ್ ಕೂಡ ಸ್ಪಾನ್ಸರ್ ಮಾಡ್ತೀನಿ ಅಂತ ಅಣ್ಣವ್ರು ಹೇಳಿದ್ರು. ತುಂಬ ಅಂದರೆ ತುಂಬ ದೊಡ್ಡ ಮನಸ್ಸು. ಯಾಕಂತಂದರೆ ಇವಾಗ ನಾವು ಫಸ್ಟ್ ಬಂದಿರೋದು, ಬಂದವಾಗ್ಲೇನೆ ಅದು first impression is the best impression ಅಂತ ತುಂಬ ಚೆನ್ನಾಗಿ ನಮ್ಮನ್ನ ನೋಡ್ಕೊಂಡ್ರು. ತುಂಬ ಒಳ್ಳೇದಾಗಲಿ ಎಲ್ರಿಗೂ. ಜೈ ಹಳ್ಳಿಕಾರ್.
ಜೈ.
ಸಾಕಲ್ಲಣ್ಣ?
ಅದನ್ನ ಬಲ್ಕಾಕು, ಅದನ್ನ ಅದನ್ನ ಹಾ ಇದನ್ನ ಇದನ್ನ ಬಲ್ಕಾಕು.
ಇರನು ಕಾರ್ ಕಾರ್ ಬಲ್ಕ್ ಹಾಕ್ಲಿರಣ ಚರಂಡಿ ಕಾರ್ ಪಕ್ಕ.
ಕಾರ್ ಮುಂದ್ ಕಾಕ.
ಮಾಡ, ಅಲ್ಲೇ ಹಿಡ್ಕೊಡಪ್ಪ.
ಅಲ್ಲ.
ಇಲ್ಲೇ ಇಲ್ಲಿ ಇಲ್ಲೇ ಸಾಕು ಇಷ್ಟು.
ಅಲ್ಲ, ಇಲ್ಲ.
ಇಲ್ಲೇ ಸಾಕು, ಹಿಡ್ಕೊಡು ಹಿಡ್ಕೊಡು.
ಈಗ.
ಸಾಕು ಸಾಕು, ಅಲ್ಲ ಆಯ್ತಣ್ಣ.
ಹೋಗಪ್ಪ, ನಿನ್ ಗಾಡಿ ಹಿಂದಕ್ಕೆ ಹಾಕು.
ಹಾಕ್ತೀನಿ ಒಂದೇ ನಿಮಿಷ.